ನಾಡಪ್ರಭು ಕೆಂಪೇಗೌಡರವರ 516ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಎಲ್ಲ ನಮ್ಮ ಹುಲಿಕುಂಟೆಯ ಗ್ರಾಮಸ್ಥರಿಗೂ ಬಂಧುಗಳಿಗೂ ಕೋರ್ತಾ, ತಾಲೂಕಿನ ಎಲ್ಲ ಸಮಗ್ರ ಜನತೆಗೂ ಕೂಡ ಕೆಂಪೇಗೌಡ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರುತ್ತಾ, ಸುಮಾರು 482 ವರ್ಷಗಳು ಕಳೆದಿರ್ತಕ್ಕಂಥದ್ದು. ನಾಡಪ್ರಭು ಕೆಂಪೇಗೌಡರು 1537ನೇ ಇಸ್ವಿನಲ್ಲಿ ಬೆಂಗಳೂರು ನಗರಕ್ಕೆ ಅಡಿಪಾಯ ಹಾಕಿ ಒಂದು ಭವಿಷ್ಯದ ವಾಣಿಜ್ಯ ನಗರ, ಜಲಸಂಪನ್ಮೂಲ ಭರಿತವಾದಂತಹ ನಗರ, ಒಂದು ಧಾರ್ಮಿಕ ಕೇಂದ್ರಗಳಿಂದ ಸಾಂಸ್ಕೃತಿಕ, ನಮ್ಮ ಭಾರತ ದೇಶದ ಸಾಂಸ್ಕೃತಿಕ ಏನು ಆಸರೆ ಏನಿದೆ ಅದರಿಂದ ಬಿಂಬವಾಗಿರ್ತಕ್ಕಂತಹ ಒಂದು ನಗರವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒಂದು ದೃಷ್ಟಿಕೋನ ಇಟ್ಕೊಂಡು ಇವತ್ತು ಅವರು ನಿರ್ಮಿಸಿದಂತಹ ನಗರ ಇವತ್ತು ವಿಶ್ವದಲ್ಲೇ ಇವತ್ತು ವಾಣಿಜ್ಯ ಕ್ಷೇತ್ರದಲ್ಲಿ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ, ಜೊತೆಯಲ್ಲಿ ಒಂದು ಸಂಪನ್ಮೂಲ ಒಂದು ನಗರವಾಗಿ ಇವತ್ತು ನಿರ್ಮಾಣವಾಗಿರ್ತಕ್ಕಂಥದ್ದು. ಇವತ್ತು ಎಂತಹ ಒಂದು ದೃಷ್ಟಿಕೋನ 500 ವರ್ಷಗಳ ಹಿಂದೆ ನಾಡಪ್ರಭು ಕೆಂಪೇಗೌಡರು ಈ ಒಂದು ನಗರದ ಒಂದು ನಿರ್ಮಾಣದ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ರು, ಅದು ನೆರವೇರಿದೆ ಅಂತಕ್ಕಂಥದ್ದು ಬಹಳ ಸಂತೋಷದಿಂದ ನಾವೆಲ್ಲರೂ ಕೂಡ ಹೆಗ್ಗಳಿಕೆಯಿಂದ ಎಲ್ಲರೂ ಕೂಡ ಹೆಮ್ಮೆ ಪಡತಕ್ಕಂಥ ಒಂದು ವಿಚಾರವಾಗಿ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಕ್ಕಂಥದ್ದು. ಇವತ್ತು ಅವರ ಜನ್ಮದಿನದ ಒಂದು ಸ್ಮರಣಾರ್ಥ ಅವರು ಏನು ವಿಜಯನಗರ ಸಾಮ್ರಾಜ್ಯದ ಸಾಮಂತ ದೊರೆಯಾಗಿ ಸುಮಾರು ಕಾಲಗಳ ಅವಧಿಯಲ್ಲಿ ಅವರು ಬೆಂಗಳೂರು ಅಲ್ದಲ್ಲೇ ಬೆಂಗಳೂರು ಸುತ್ತಮುತ್ತಲಿರ್ತಕ್ಕಂತಹ ಹೋಬಳಿಗಳು, ಚನ್ನಪಟ್ಟಣ ಇರ್ಬೋದು, ತಲಘಟ್ಟಪುರ ಇರ್ಬೋದು, ಕನಕಪುರ ಇರ್ಬೋದು, ದೇವನಹಳ್ಳಿ ಇರ್ಬೋದು, ಈ ರೀತಿ ಹಲವಾರು ಪ್ರಸಿದ್ಧ ಜಾಗಗಳು ಕೂಡ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು. ಅವರು ಆ ಒಂದು ಆಲೋಚನೆ, ಒಂದು ದೂರದೃಷ್ಟಿಕೋನ ಇವೆಲ್ಲವೂ ಕೂಡ ಸಮರ್ಥವಾಗಿ ಹೇಗೆ ಅವರು ಸಾಮಂತ ದೊರೆಯಾಗಿ ಅವರು ನಿರ್ಮಿಸಿರ್ತಕ್ಕಂತಹದ್ದು ನಾವೆಲ್ಲರೂ ಕೂಡ ಅರಿವಾಗ್ತಕ್ಕಂಥದ್ದು. ನಿಜಕ್ಕೂ ಕೂಡ ಐದನೇ ವಂಶಸ್ಥರಾಗಿ ಇವತ್ತು ದೇವನಹಳ್ಳಿ ಸಮೀಪದಲ್ಲಿ ಆವತ್ತಿ ಅಂತಕ್ಕಂಥದ್ದೊಂದು ಗ್ರಾಮ ಇದೆ. ಅಲ್ಲಿ ಕೆಂಪೇಗೌಡರ ಒಂದು ಮುತ್ತಾತ ರಣಬೈರೇಗೌಡರು, ತದನಂತರ ಅವರ ಸುಪುತ್ರರಾದಂತಹ ಜಯಗೌಡರು, ಗಿಡ್ಡೇಗೌಡರು, ಕೆಂಪೇಗೌಡರ ತಂದೆ ಕೆಂಪನಂಜೇಗೌಡರು, ಅವರೆಲ್ಲರೂ ಕೂಡ ಈ ಒಂದು ಸಂಸ್ಥಾನಕ್ಕೆ ಕೊಟ್ಟಿರ್ತಕ್ಕಂಥ ಅಮೂಲ್ಯವಾದಂತಹ ಕೊಡುಗೆಯಿಂದ ಇವತ್ತು ಬೆಂಗಳೂರು ನಗರ ಕೆಂಪೇಗೌಡರ ಒಂದು ನಿರ್ಮಾಣದ ಒಂದು ದೃಷ್ಟಿ ಇವತ್ತು ಬೆಂಗಳೂರು ನಗರದಿಂದ ಇಡೀ ಒಂದು ಕರ್ನಾಟಕ ರಾಜ್ಯಕ್ಕೆ ಒಂದು ಮೆರುಗು ಇವತ್ತು ಉಂಟು ಮಾಡಿದೆ ಅಂತಕ್ಕಂಥದ್ದು ಒಂದು ಸತ್ಯವಾದಂತಹ ಒಂದು ಸಂಗತಿ, ಒಂದು ವಿಚಾರ. ಇವತ್ತು ಅವರು ಮಾರ್ಗದರ್ಶನದಲ್ಲಿ ಅವರು ಹಾಕಿದಂತಹ ಒಂದು ಅಡಿಪಾಯ, ಅವರು ಇಟ್ಟಿರ್ತಕ್ಕಂತಹ ಒಂದು ಆಲೋಚನೆಗಳನ್ನು ಮುಂದೆ ತೆಗೆದುಕೊಂಡು ನಾವು ಬೆಂಗಳೂರು ನಗರವನ್ನು ಇನ್ನೂ ಒಂದು ಹೆಚ್ಚಿನ ಒಂದು ಭಾರತ ದೇಶದಲ್ಲಿ ಇವತ್ತು ವಿಶ್ವವಿಖ್ಯಾತವಾಗಿದೆ ಬೆಂಗಳೂರು ನಗರ, ಇನ್ನು ಹೆಚ್ಚಾಗಿ ಅಭಿವೃದ್ಧಿ ಮಾಡತಕ್ಕಂಥದ್ದು, ಇನ್ನು ಹೆಚ್ಚು ಸೌಕರ್ಯಗಳನ್ನು ಕೊಟ್ಟು ಸಂಪನ್ಮೂಲ ನಗರವಾಗಿ ವಿಶ್ವದಲ್ಲೇ ಒಂದು ಉನ್ನತ ನಂಬರ್ 1 ನಗರವಾಗಿ ಮಾಡ್ತಕ್ಕಂಥ ಒಂದು ಉದ್ದೇಶ ಮುಂದಿನ ಸರ್ಕಾರಗಳು ಜೊತೆಯಲ್ಲಿ ಸಾರ್ವಜನಿಕರು ಕೂಡ ಆ ಒಂದು ಉದ್ದೇಶವನ್ನು ಇಟ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಜೊತೆಯಲ್ಲಿ ಏನು ಒಂದು ನಿಷ್ಠೆ, ಬದ್ಧತೆ ಮತ್ತು ಒಂದು ಚಿಂತನೆಗೋಸ್ಕರ ಕೆಂಪೇಗೌಡರು ಬದುಕಿದ್ರು. ಯಾಕಂತ ಹೇಳಿದ್ರೆ ಒಂದು ಸಾಮಂತ ದೊರೆಯಾಗಿ ಒಂದು ರಾಜ್ಯಕ್ಕೆ, ವಿಜಯನಗರ ಸಾಮ್ರಾಜ್ಯಕ್ಕೆ ಅಚ್ಯುತರಾಯರಿಗೆ ಅವ್ರು ಇಟ್ಟಿರ್ತಕ್ಕಂಥ ಒಂದು ನಿಷ್ಠೆ, ಜೊತೆಯಲ್ಲಿ ಅವರು ಅಚ್ಯುತರಾಯರಾದ್ಮೇಲೆ ಅಳಿಯ ರಾಮರಾಯರು ಕೂಡ ಅವ್ರಿಗೂ ಕೂಡ ಅಷ್ಟೇ ಒಂದು ನಿಷ್ಠೆ ಬದ್ಧರಾಗಿ ಅವರು ಕಾರ್ಯನಿರ್ವಹಿಸ್ತಕ್ಕಂಥದ್ದು. ಇವೆಲ್ಲವೂ ಕೂಡ ನಾವು ನೋಡಿದಾಗ ಒಂದು ಬದ್ಧತೆ, ಒಂದು ನಿಷ್ಠೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ದಿನನಿತ್ಯ ಜೀವನದಲ್ಲಿ ರೂಢಿಸ್ಕೊಂಡ್ರೆ ಎಂಥ ಒಂದು ಕಾರ್ಯವನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಹುಲಿಕುಂಟೆ ಗ್ರಾಮದಲ್ಲಿ ಶಿರಾ ತಾಲೂಕಿನಲ್ಲಿ ಎಲ್ಲೂ ಕೂಡ ಇಂತಹ ಒಂದು ವೈಭವಪೂರ್ವಕವಾದಂತಹ ಒಂದು ಪ್ರತಿಮೆ ಎಲ್ಲೂ ಕೂಡ ಇಲ್ಲ. ಇದು ಸಿರಾ ನಗರದಲ್ಲಿ ನಾವು ಸ್ಥಾಪನೆ ಮಾಡಬೇಕು. ಇವತ್ತೇನು ತಾಲೂಕು ಆಫೀಸ್ ಬಳಿ ಒಂದು ಜಾಗ ಇದೆ, ರೆಸ್ಟ್ ಏರಿಯಾ ಅಂತಕ್ಕಂಥದ್ದು ಏನ್ ಕರಿತೀವಿ ನಾವು, ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ವತಿಯಿಂದ ಒಂದು ಅವರಿಂದ ಒಂದು ಪರ್ಮಿಷನ್ ತಗೊಂಡು ಅಲ್ಲಿ ಕೆಂಪೇಗೌಡರ ಒಂದು ಪ್ರತಿಮೆಯನ್ನು ನಾವು ಕೂಡ ನಗರದಲ್ಲಿ ಒಂದು ನಿರ್ಮಾಣ ಮಾಡಬೇಕು. ನಿರ್ಮಾಣ ಮಾಡ್ತಕ್ಕಂತಹ ಕಾರ್ಯದಲ್ಲಿ ಸಮುದಾಯದ ಎಲ್ಲ ನಮ್ಮ ಬಂಧುಗಳು ಜೊತೆಯಲ್ಲಿ ಸಾರ್ವಜನಿಕರು ಕೂಡ ಕೈ ಜೋಡಿಸಿ ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ಮಾಡಬೇಕು. ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಾವು ಕ್ರಮಬದ್ಧವಾಗಿ ಕೈ ಜೋಡಿಸಿದ್ರೆ ಮಾತ್ರ ಇದು ಫಲಸಿದ್ಧಿ ಆಗ್ಲಿಕ್ಕೆ ಸಾಧ್ಯವಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೇರಿ ಮುಂದಾಲೋಚನೆ ಮಾಡಿ ಒಂದು ಸಭೆಗಳನ್ನು ಮಾಡಿ ಒಂದು ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ವತಿಯಿಂದನ ಒಂದು ಉದ್ಯಾನವನ, ಸುಂದರವಾದಂತಹ ಒಂದು ಪ್ರತಿಮೆ ನಿರ್ಮಾಣಕ್ಕೆ ನಾವೆಲ್ಲರೂ ಕೂಡ ಮುಂದಾಗೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.